हम दो ट्रिलियन डॉलर इकोनॉमी पर पहुंचे थे। दो हज़ार चौदह से दो हज़ार उन्नीस, पांच साल के भीतर भीतर हम लोग दो ट्रिलियन से तीन ट्रिलियन पहुंच गए, एक ट्रिलियन डॉलर हमने जोड़ दिया। तो आने वाले पांच साल में हम फाइव ट्रिलियन डॉलर इकोनॉमी बन सकते हैं और ये सपना हर हिंदुस्तानी का होना चाहिए।
ನಮಸ್ಕಾರ, ನಾನು ಸಪ್ನಾ. ಎರಡ್ ಸಾವಿರದ ನಲವತ್ತೇಳರ ಹೊತ್ತಿಗೆ ಇಡೀ ಭಾರತ ದೇಶವನ್ನ ಮುಂದುವರೆದ ರಾಷ್ಟ್ರನಾಗಿ ಮಾಡ್ತೀನಿ. ಭಾರತ ಐದು ಟ್ರಿಲಿಯನ್ ಡಾಲರ್ ಆರ್ಥಿಕತೆ ಆಗುತ್ತೆ, ಜಗತ್ತಿನ ಐದನೇ ಶ್ರೀಮಂತ ರಾಷ್ಟ್ರವನ್ನಾಗಿ ಭಾರತವನ್ನ ಹೊರಹೊಮ್ಮುವಂತೆ ಮಾಡ್ತೀನಿ. ಹೀಗೆ ಕೆಲವು ಡೈಲಾಗ್ಗಳನ್ನ ಹೇಳಿ ಇದು ಮೋದಿ ಗ್ಯಾರಂಟಿ ಅಂತ ಪ್ರಧಾನಿ ನರೇಂದ್ರ ಮೋದಿ ಅವರು ಹೇಳಿದ್ರು.
हम दो ट्रिलियन डॉलर इकोनॉमी पर पहुंचे थे। दो हज़ार चौदह से दो हज़ार उन्नीस, पांच साल के भीतर भीतर हम लोग दो ट्रिलियन से तीन ट्रिलियन पहुंच गए, एक ट्रिलियन डॉलर हमने जोड़ दिया। तो आने वाले पांच साल में हम फाइव ट्रिलियन डॉलर इकोनॉमी बन सकते हैं और ये सपना हर हिंदुस्तानी का होना चाहिए।
ಡಾಲರ್ ಎದುರು ರೂಪಾಯಿ ಮೌಲ್ಯ ಕುಸಿತವನ್ನೇ ಅಸ್ತ್ರವನ್ನಾಗಿ ಇಟ್ಕೊಂಡು ಎರಡ್ ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಗೆದ್ದು ಅಧಿಕಾರದ ಚುಕ್ಕಾಣಿನ ಹಿಡಿದಿದ್ರು. ಇನ್ನು ಬಿಜೆಪಿಗರು ಆ ಸಮಯದಲ್ಲಿ ಒಂದ್ ರೂಪಾಯಿಗೆ ಒಂದು ಡಾಲರ್ ಬರುವಂತೆ ಮಾಡ್ತೀವಿ ಅಂತ ಬೊಬ್ಬೆ ಹೊಡಿತಾ ಇದ್ರು. ಆದ್ರೆ ಮೋದಿ ಚುನಾವಣೆಯಲ್ಲಿ ಗೆಲ್ಲೋದಕ್ಕೆ ಜನರಿಗೆ ನೀಡಿದ ಮೋದಿ ಗ್ಯಾರಂಟಿ ಸಂಪೂರ್ಣ ಹುಸಿಯಾಗಿದೆ. ಈ ಭರವಸೆ ಅಥವಾ ಈ ಮೋದಿ ಗ್ಯಾರಂಟಿ ಅನ್ನೋದನ್ನ ನೀಡಿರೋದು ಜಸ್ಟ್ ಆ ಕ್ಷಣಕ್ಕೆ ಚುನಾವಣೆಯಲ್ಲಿ ಗೆಲುವನ್ನ ಕಾಣೋದಕ್ಕೆ, ಪ್ರಧಾನಿ ಹುದ್ದೆಯನ್ನ ಅಲಂಕರಿಸೋದಕ್ಕೆ ಅನ್ನೋದು ಸದ್ಯದ ರೂಪಾಯಿ ಮೌಲ್ಯ ಕುಸಿತಿರೋದನ್ನ ನೋಡಿದ್ರೆ ಗೊತ್ತಾಗತ್ತೆ. ಇನ್ನು ಯು ಎಸ್ ಡಾಲರ್ ಎದುರು ಭಾರತೀಯ ರೂಪಾಯಿ ಮೌಲ್ಯ ನಿರಂತರವಾಗಿ ಸಾರ್ವಕಾಲಿಕ ಇಳಿಕೆನ ಕಾಣ್ತಾ ಇದೆ. ಈ ವಿಚಾರದಲ್ಲಿ ಕೇಂದ್ರ ಸರ್ಕಾರವನ್ನ ಕಾಂಗ್ರೆಸ್ ನಾಯಕಿ ವಯನಾಡ್ ಸಂಸದೆ ಪ್ರಿಯಾಂಕಾ ಗಾಂಧಿ ಕೇಂದ್ರವನ್ನ ಟೀಕೆ ಮಾಡಿದ್ದಾರೆ. ಈ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನೀವು ಇನ್ನು ನಮ್ಮ eedina ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವಾದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮ್ಮ ಪ್ರತಿ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ.
eedina ಡಾಟ್ ಕಾಮ್ ನಮ್ಮ ಕರ್ನಾಟಕ ನಡೆದ ಐವತ್ತು ಹೆಜ್ಜೆ ಮುಂದಿನ ದಿಕ್ಕು ಎಂಬ ವಿಶೇಷ ಸಂಚಿಕೆಯನ್ನು ಹೊರತಂದಿದೆ. ಈ ವಿಶೇಷ ಸಂಚಿಕೆಯನ್ನು ಖರೀದಿಸೋಕೆ ಈ ಕೆಳಗೆ ಕಾಣಿಸ್ತಾ ಇರೋ ನಂಬರನ್ನ ಸಂಪರ್ಕಿಸಿ.
ಈಗ ಟಾಪಿಕ್ ಬರೋಣ. ಆರ್ಥಿಕತೆ ವಿಚಾರದಲ್ಲಿ ಮೋದಿ ಅವರು ನೀಡಿದ್ದ ಭರವಸೆಗಳು ಭರವಸೆಗಳಾಗಿಯೇ ಉಳಿದಿದ್ದಾವೆ. ಡಾಲರ್ ಎದುರು ರೂಪಾಯಿ ಮೌಲ್ಯ ಮತ್ತೆ ಮತ್ತೆ ಕುಸಿತ ಕಾಣ್ತಾನೆ ಇದೆ. ಶುಕ್ರವಾರ ಮೊದಲ ಬಾರಿಗೆ ಯು ಎಸ್ ಡಾಲರ್ ವಿರುದ್ಧ ರೂಪಾಯಿ ಹದಿನೆಂಟು ಪೈಸೆ ಕುಸಿದು ಎಂಬತ್ತಾರಕ್ಕೆ ತಲುಪಿದೆ. ಯು ಎಸ್ ಕರೆನ್ಸಿ ವಿರುದ್ಧ ಭಾರತೀಯ ರೂಪಾಯಿ ಮೌಲ್ಯ ಶುಕ್ರವಾರ ವಹಿವಾಟಿನ ಅಂತ್ಯದಲ್ಲಿ ಎಂಬತ್ತಾರು ಪಾಯಿಂಟ್ ಸೊನ್ನೆ ನಾಲ್ಕಕ್ಕೆ ಸ್ಥಿರ ಆಗಿದೆ. ಡಾಲರ್ ಎದುರು ರೂಪಾಯಿ ಮೌಲ್ಯ ಕುಸಿತವನ್ನೇ ಮುಂದೆ ಇಟ್ಕೊಂಡು ಎರಡ್ ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಗೆದ್ದು ಅಧಿಕಾರದ ಚುಕ್ಕಾಣಿಯನ್ನ ಹಿಡಿದಿರೋ ಮೋದಿಯವರು ಈಗ ಅವರ ಸರ್ಕಾರದ ಅವಧಿಯಲ್ಲೇ ಡಾಲರ್ ಹಿಂದಿಗಿಂತನೂ ಕೂಡ ಹೆಚ್ಚಿನ ಮಟ್ಟದಲ್ಲಿ ಕುಸಿತ ಕಾಣ್ತಾ ಇದ್ರು ಕೂಡ ಈ ಬಗ್ಗೆ ಒಂದೇ ಒಂದು ಮಾತು ಕೂಡ ತುಟಿ ಬಿಚ್ಚುತ್ತಾ ಇಲ್ಲ. ಈ ವಿಚಾರದ ಬಗ್ಗೆ ಅಡ್ರೆಸ್ ಕೂಡ ಮಾಡ್ತಾ ಇಲ್ಲ. ಆದ್ರೆ ನಾನು ಕೂಡ ಜೈವಿಕವಾಗಿ ಹುಟ್ಟಿದ್ದೇನೆ, ನಾನು ಕೂಡ ಮನುಷ್ಯ ಅಂತ ಹೇಳಿಕೆ ನೀಡುವಲ್ಲಿ ಮೋದಿ ಅವರು ಸದ್ಯ ಬ್ಯುಸಿ ಆಗಿದ್ದಾರೆ.
गलतियां होती होगी, मुझसे भी होती होगी, मैं भी मनुष्य हूं, मैं कोई देवता थोड़ा हूं। तो मनुष्य हूं तो गलती होती है।
ಈ ಹಿಂದೆ ತಾನು ಜೈವಿಕವಾಗಿ ಹುಟ್ಟಿಲ್ಲ, ದೇವರ ಕೃಪೆಯಿಂದ ನಾನು ಜನಿಸಿದ್ದೀನಿ ಅಂತ ಹೇಳಿದ ಮೋದಿ ಅವರು ತಮ್ಮನ್ನ ತಾವು ದೇವಮಾನವ ಅಂತ ಕರ್ಕೊಂಡಿದ್ರು. ಇನ್ನು ತಾವು ಜೈವಿಕವಾಗಿ ಹುಟ್ಟಿರೋದಾಗಿ ತಿಳಿದು ಅರಿತು ಹೇಳಿಕೆ ನೀಡೋದಕ್ಕೆ ಮೋದಿ ಅವರು ಎಷ್ಟು ದಿನ ಟೈಮ್ ತಗೊಂಡ್ರು. ಇನ್ನು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅಸ್ತ್ರವಾಗಿದ್ದ ಈ ರೂಪಾಯಿ ಮೌಲ್ಯ ಕುಸಿತದ ಬಗ್ಗೆ ತಮ್ಮ ಹೇಳಿಕೆ ಯಾವಾಗ ನೀಡ್ತಾರೋ ತಿಳಿದಿಲ್ಲ. ಯು ಎಸ್ ಡಾಲರ್ ಎದುರು ಭಾರತೀಯ ರೂಪಾಯಿ ಮೌಲ್ಯ ನಿರಂತರವಾಗಿ ಸಾರ್ವಕಾಲಿಕ ಇಳಿಕೆನ ಕಾಣ್ತಾ ಇದೆ. ಈ ವಿಚಾರದಲ್ಲಿ ಕೇಂದ್ರ ಸರ್ಕಾರವನ್ನ ಕಾಂಗ್ರೆಸ್ ನಾಯಕಿ ವಯನಾಡ್ ಸಂಸದೆ ಪ್ರಿಯಾಂಕಾ ಗಾಂಧಿ ಅವರು ಕೇಂದ್ರವನ್ನ ಟೀಕೆ ಮಾಡಿದ್ದಾರೆ. ಯು ಎಸ್ ಡಾಲರ್ ವಿರುದ್ಧ ರೂಪಾಯಿ ಮೌಲ್ಯ ಸಾರ್ವಕಾಲಿಕ ಅತ್ಯಂತ ಕನಿಷ್ಠ ಮಟ್ಟಕ್ಕೆ ಇಳಿಕೆ ಆಗಿದೆ. ಈ ಬಗ್ಗೆ ಕೇಂದ್ರ ಸರ್ಕಾರ ಉತ್ತರವನ್ನ ನೀಡಬೇಕು ಅಂತ ಆಗ್ರಹಿಸಿದ್ದಾರೆ. ಯು ಎಸ್ ಡಾಲರ್ ಎದುರು ಭಾರತೀಯ ರೂಪಾಯಿ ಮೌಲ್ಯ ಸಾರ್ವಕಾಲಿಕವಾಗಿ ಕುಸಿತನ ಕಂಡಿದೆ. ಇತಿಹಾಸದಲ್ಲೇನೆ ಇದು ಮೊದಲ ಬಾರಿಗೆ ಇಷ್ಟೊಂದು ಕುಸಿತನ ಕಂಡಿದೆ. ಡಾಲರ್ ಎದುರು ರೂಪಾಯಿ ಮೌಲ್ಯ ಎಂಬತ್ತಾರು ಪಾಯಿಂಟ್ ನಾಲ್ಕಕ್ಕೆ ತಲುಪಿದೆ ಅಂತ ಎಕ್ಸ್ನಲ್ಲಿ ಪ್ರಿಯಾಂಕಾ ಗಾಂಧಿ ಅವರು ಬರೆದಿದ್ದಾರೆ. ಇನ್ನು ಮನಮೋಹನ್ ಸಿಂಗ್ ಅವರ ಅವಧಿಯಲ್ಲಿ ಡಾಲರ್ ಎದುರು ರೂಪಾಯಿ ಮೌಲ್ಯ ಐವತ್ತೆಂಟರಿಂದ ಐವತ್ತೊಂಬತ್ತು ರೂಪಾಯಿ ಇತ್ತು. narendra modi ಅವರು ಈ ವಿಚಾರದಲ್ಲಿ ಸರ್ಕಾರವನ್ನ ತರಾಟೆಗೆ ತೆಗೆದುಕೊಳ್ತಾ ಇದ್ರು. ನನಗೆ ಎಲ್ಲಾ ತಿಳಿದಿದೆ, ರೂಪಾಯಿ ಮೌಲ್ಯ ಇಷ್ಟೊಂದು ಇಳಿಯೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಮೋದಿ ಅವರು ಹೇಳ್ತಾ ಇದ್ರು ಅಂತ ಪ್ರಿಯಾಂಕಾ ಗಾಂಧಿ ಅವರು ಈ ಹಿಂದೆ ಮೋದಿ ಅವರು ಹೇಳಿದ ವಿಚಾರವನ್ನ ಇಲ್ಲಿ ನೆಂದಿದ್ದಾರೆ. ಇನ್ನು narendra modi ಅವರೇ ದೇಶದ ಪ್ರಧಾನಿಯಾಗಿದ್ದಾರೆ. ಇಂದು ರೂಪಾಯಿ ಎಲ್ಲಾ ದಾಖಲೆಯನ್ನ ಮುರಿದು ತನ್ನ ಮೌಲ್ಯವನ್ನ ಕಳೆದುಕೊಳ್ತಾ ಇದೆ. ಮೋದಿ ಇಂದು ದೇಶದ ಜನರಿಗೆ ಉತ್ತರನ ನೀಡಬೇಕು ಅಂತ ಪ್ರಿಯಾಂಕಾ ಅವರು ಹೇಳಿದ್ದಾರೆ. ಮನಮೋಹನ್ ಸಿಂಗ್ ಆಡಳಿತದ ಅವಧಿಯಲ್ಲಿ ಡಾಲರ್ ಮೌಲ್ಯ ಅರವತ್ತೇಳು ರೂಪಾಯಿ ಇತ್ತು. ಈ ರೂಪಾಯಿ ಮೌಲ್ಯವನ್ನ ಹೆಚ್ಚಿಸ್ತೀನಿ ಅಂತ ಅಧಿಕಾರವನ್ನ ಹಿಡಿದ ಪ್ರಧಾನಿ ಮೋದಿ ತಮ್ಮ ಆಡಳಿತದಲ್ಲೇನೆ ರೂಪಾಯಿ ಮೌಲ್ಯ ಎಂಬತ್ತಾರು ಪಾಯಿಂಟ್ ಸೊನ್ನೆ ನಾಲ್ಕಕ್ಕೆ ತಲುಪಿದೆ. ಇದು ಸಹಜವಾಗಿಯೇ ಭಾರತೀಯ ಆರ್ಥಿಕತೆಯ ಮೇಲೆ ಅಡ್ಡ ಪರಿಣಾಮ ಬೀರಲಿದೆ. ಡಾಲರ್ ಎದುರು ರೂಪಾಯಿ ದುರ್ಬಲಗೊಂಡಿದೆ. ತಮ್ಮ ಆಡಳಿತದಲ್ಲಿ ಡಾಲರ್ ಎದುರು ರೂಪಾಯಿ ಮೌಲ್ಯ ಪಾತಾಳ ಸೇರಿದ್ರು ಕೂಡ ಈ ಬಗ್ಗೆ ಮೋದಿ ಅವರು ತುಟಿ ಬಿಚ್ಚುತ್ತಾ ಇಲ್ಲ. ಅದೇ ಎರಡ್ ಸಾವಿರದ ಹನ್ನೆರಡು ಹದಿಮೂರರ ಅವಧಿಯಲ್ಲಿ ಯು ಪಿ ಎ ಸರ್ಕಾರದ ವಿರುದ್ಧ ಹರಿಹಾಯ್ತಾ ಇದ್ದ ಮೋದಿ ಅವರು ಡಾಲರ್ ಮೌಲ್ಯ ಹೆಚ್ಚುತ್ತಾ ಹೋಗ್ತಾ ಇದೆ, ರೂಪಾಯಿ ಮೌಲ್ಯ ಕುಸಿತಾನೇ ಇದೆ, ವಿಶ್ವ ವ್ಯಾಪಾರದಲ್ಲಿ ಭಾರತ ಬಲಗೊಳ್ತಾ ಇಲ್ಲ, ಆರ್ಥಿಕತೆಯಲ್ಲಿ ಕುಂಠಿತ ಉಂಟಾಗ್ತಾ ಇದೆ. ಆದ್ರೆ ಇದಕ್ಕೆ ಯು ಪಿ ಎ ಸರ್ಕಾರ ಉತ್ತರನ ನೀಡ್ತಾ ಇಲ್ಲ. ನೇಪಾಳ ರೂಪಾಯಿದಲ್ಲಿ ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಬಾಂಗ್ಲಾದೇಶ, ಶ್ರೀಲಂಕಾ, ಪಾಕಿಸ್ತಾನ ಕರೆನ್ಸಿಗಳಲ್ಲಿಯೂ ಕೂಡ ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಚಿಕ್ಕ ಚಿಕ್ಕ ದೇಶಗಳು ಕೂಡ ಡಾಲರ್ ಮುಂದೆ ತಮ್ಮ ಕರೆನ್ಸಿಯನ್ನ ಗಟ್ಟಿಯಾಗಿ ಬಲಗೊಳ್ಳುವಂತೆ ಮಾಡ್ತಾ ಇದ್ದಾವೆ. ಆದ್ರೆ ಭಾರತದ ರೂಪಾಯಿ ಕುಸಿತಾ ಇದೆ. ದೇಶದ ಜನ ಈ ಬಗ್ಗೆ ತಿಳಿದುಕೊಳ್ಬೇಕು. ಡಾಲರ್ ಮುಂದೆ ಹಿಂದೂಸ್ತಾನ್ ರೂಪಾಯಿ ಮೌಲ್ಯ ಬೀಳ್ತಾನೆ ಹೋಗ್ತಾ ಇದೆ. ಇದು ಆರ್ಥಿಕ ಕಾರಣದಿಂದ ಅಲ್ಲ, ನಿಮ್ಮ ಭ್ರಷ್ಟ ರಾಜನೀತಿಗಳ ಕಾರಣದಿಂದ ಅಂತ ಆರೋಪ ಮಾಡ್ತಾ ಇದ್ರು.
जिस प्रकार से डॉलर मजबूत होता जा रहा है, रुपया कमजोर होता जा रहा है, विश्व व्यापार में भारत टिक नहीं पाएगा। हमारे व्यापारी जो माल बाहर भेजते हैं, हमारे व्यापारी जो माल बाहर से लाते हैं, इस बोझ को सह नहीं पाएंगे। इवन भारत सरकार जो चीजें लाती है, भेजती है, उसको सहना मुश्किल हो जाएगा।
और दिल्ली की सरकार जवाब नहीं दे रही है कि नेपाल का रुपया कोई प्रॉब्लम नहीं है, बांग्लादेश की करेंसी को कोई प्रॉब्लम नहीं है, पाकिस्तान की करेंसी को कोई प्रॉब्लम नहीं है, श्रीलंका की करेंसी को कोई प्रॉब्लम नहीं है, हमारे अड़ोस पड़ोस में छोटे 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 देशों को भी डॉलर के मुकाबले में कोई नुकसान नहीं हो रहा है। देश जानना चाहता है, प्रधानमंत्री जी, ऐसा क्या कारण है कि आज अकेला हिंदुस्तान का रुपया डॉलर के मुकाबले गिरता ही चला गया, गिरता ही चला गया, और क्यों चला गया?
ಇನ್ನು ಮೋದಿ ಅವರು ಆಡಳಿತದ ಚುಕ್ಕಾಣಿ ಹಿಡಿದಾಗಿನಿಂದಾನೂ ಡಾಲರ್ ಮುಂದೆ ರೂಪಾಯಿ ಮೌಲ್ಯ ಸಾರ್ವಕಾಲಿಕ ಕುಸಿತನ ಕಾಣ್ತಾ ಇದೆ. ಇತಿಹಾಸದಲ್ಲಿನೇ ಮೊದಲನೇ ಬಾರಿಗೆ ರೂಪಾಯಿ ಮೌಲ್ಯ ಡಾಲರ್ ಎದುರು ಎಂಬತ್ತಾರು ದಾಟಿದೆ. ರೂಪಾಯಿ ಮೌಲ್ಯ ಕುಸಿತವನ್ನೇ ಅಸ್ತ್ರವನ್ನಾಗಿಟ್ಕೊಂಡು ಅಧಿಕಾರಕ್ಕೆ ಬಂದ ವ್ಯಕ್ತಿನೇ ದೇಶದಲ್ಲಿ ಹನ್ನೊಂದು ವರ್ಷಗಳಿಂದ ಅಧಿಕಾರದ ಚುಕ್ಕಾಣಿನ ಹಿಡಿದಿದ್ದಾರೆ. ಅವರ ಕಾಲದಲ್ಲಿನೇ ದಾಖಲೆ ಪ್ರಮಾಣದಲ್ಲಿ ರೂಪಾಯಿ ಮೌಲ್ಯ ಕುಸಿತಾ ಇದೆ. ಹಾಗಿದ್ರೆ ಇದಕ್ಕೆ ಕಾರಣ ಏನು? ಈ ಹಿಂದೆ ಅಧಿಕಾರ ಹಿಡಿಯೋದಕ್ಕೆ ಮೋದಿ ಹೇಳಿದ್ದ ಮಾತುಗಳು ಈಗ ಅವ್ರಿಗೂ ಕೂಡ ಅನ್ವಯಿಸುತ್ತೆ ಅಲ್ವಾ? ರೂಪಾಯಿ ಮೌಲ್ಯ ಕುಸಿತಾ ಇರೋದು ಆರ್ಥಿಕ ಕಾರಣದಿಂದ ಅಲ್ಲ, ನಿಮ್ಮ ಭ್ರಷ್ಟ ರಾಜನೀತಿ ಕಾರಣದಿಂದ ಅಂತ ಮೋದಿ ಅವ್ರಿಗೂ ನಾವು ಕೇಳ್ಬೇಕಲ್ವಾ?
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.